ಎಸ್, ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯಡಿ ಹತ್ತು ಕೆ ಜಿ ಅಕ್ಕಿ ನೀಡ್ತಿದ್ರು. ಇನ್ನು ಮುಂದೆ ಕೇವಲ ಐದು ಕೆ ಜಿ ಅಕ್ಕಿ ಮಾತ್ರ ಕೊಡ್ತಾ ಇದ್ದಾರೆ. ಸೊ ಜನ ಏನು ಹೇಳ್ತಿದ್ದಾರೆ, ಈ ಐದು ಕೆ ಜಿ ಬದಲು ಅವರು ಇಂದಿರಾ ಕಿಟ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಜನ ನಮಗೆ ಇಂದಿರಾ ಕಿಟ್ ಬೇಡ, ಸೊ ನಮಗೆ ಮೊದಲಿನ ಹಾಗೆ ಅಕ್ಕಿನೇ ಕೊಡಿ ಅಂತ ಕೇಳ್ತಿದ್ದಾರೆ. ಒಟ್ಟಾರೆ ಇಲ್ಲಿ ರಾಜ್ಯ ಸರ್ಕಾರ ಏನು ಪ್ಲಾನ್ ಮಾಡಿತ್ತಂದ್ರೆ, ಈ ಐದು ಕೆ ಜಿ ಅಕ್ಕಿ ಬದಲು ಇಂದಿರಾ ಆಹಾರ ಕಿಟ್ನ ವಿತರಣೆ ಮಾಡಲು ಒಂದು ಸಚಿವ ಸಂಪುಟ ಸಭೆಯಲ್ಲಿ ಕೂಡ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಸೊ ಇದರ ಮೇನ್ ಉದ್ದೇಶ ಬಂದು ಅಂದರೆ, ಆ ಒಂದು ಮುಖ್ಯಮಂತ್ರಿ ಅವರ ಒಂದು ನೇತೃತ್ವದಲ್ಲಿ ನಡೆದ ಸಭೆಯ ಮುಖ್ಯ ಉದ್ದೇಶ ಏನಂದರೆ, ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಾಗಾಟ ನಾವು ತಡೆ ತಡೆಯೋದಕ್ಕೆ, ಕಳ್ಳತನ ಹೆಚ್ಚಾಗುತ್ತಿರುವ ಹಿನ್ನೆಲೆ ಇಂದಿರಾ ಆಹಾರ ಕಿಟ್ಟಲು ತೀರ್ಮಾನ ಮಾಡಿದ್ದೀವಿ ಅಂತ. ಸೊ ಅಲ್ಲಿ ಕಳ್ತನ ಆಗ್ತಿದೆ ಅಂದರೆ ಇಲ್ಲಿ ಕೆಳ್ ಇಲ್ಲೂ ಕಳ್ತನ ಆಗಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಅನ್ನೋದು ಒಂದು ಜನಗಳ ಪ್ರಶ್ನೆ. ಇವಾಗ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ರಾಜ್ಯದ ಅಂತ್ಯೋದಯ ಹಾಗೂ ಅಂದರೆ ಬಿ ಪಿ ಎಲ್ ಕಾರ್ಡುದಾರರಿಗೆ ಹೆಚ್ಚಿರುವ ಹೆಚ್ಚು ಅಂದರೆ ಹೆಚ್ಚುವರಿಯಾಗಿ ನೀಡುತ್ತಿರುವ ಐದು ಕೆ ಜಿ ಅಕ್ಕಿಯ ಬದಲಾಗಿ ಅರವತ್ತೊಂದು ಪಾಯಿಂಟ್ ಒಂದು ಒಂಬತ್ತು ಕೋಟಿ ವೆಚ್ಚದಲ್ಲಿ ಇಂದಿರಾ ಆಹಾರ ಕಿಟ್ನ ನೀಡ್ತಾ ಇದ್ದಾರೆ. ಈ ಕಿಟ್ಟಲ್ಲಿ ಏನೇನಿರುತ್ತೆ ಅಂದರೆ, ಲೈಕ್ ನಿಮಗೆ ಒಂದು ಒಂದು ಪೊಕೆ ಎಣ್ಣೆ ಸಿಗುತ್ತೆ, ಒಂದು ಕೆ ಜಿ ಸಕ್ಕರೆ ಸಿಗುತ್ತೆ, ಒಂದು ಕೆ ಜಿ ಉಪ್ಪು ಇರುತ್ತೆ, ಮತ್ತು ಒಂದು ಕೆ ಜಿ ತೊಗರಿ ಬೇಳೆ ಇರುತ್ತೆ ಅನ್ನೋ ಕೂಡ ತಿಳಿಸಿದ್ದಾರೆ. ಸೊ ಅಲ್ಲಿ ಕಳ್ತನ ಆಗ್ತಿದೆ ಅಕ್ಕಿ ಅಂದರೆ ಇಲ್ಲೂ ಕಳ್ತನ ಆಗಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಅನ್ನೋದು ಜನದ ಕ್ವಶನ್. ಮತ್ತು ಇನ್ನೊಂದು, ನಮಗೆ ಅಕ್ಕಿ ಕೊಟ್ಟರೆ ಸಾಕು, ನಾವು ಇದನ್ನೆಲ್ಲ ತಗೊಂತೀವಿ ಅನ್ನೋದು ಕೂಡ ಜನಗಳ ವಾದ ಆಗಿದೆ. ಇನ್ನು ಈ ಹೆಚ್ಚುವರಿಯಾಗಿ ಕೊಡ್ತಿದ್ದ ಐದು ಕೆ ಜಿ ಅಕ್ಕಿನ ಒಂದು ಅವ್ಯವ ಅವ್ಯವ ಹಂಚಿಕೆ ಅವ್ಯವದಲ್ಲಿ ಆರು ಸಾವಿರದ ನಾನ್ನೂರ ಇಪ್ಪತ್ತಾರು ಕೋಟಿ ರು ಅನುದಾನದಲ್ಲಿ ಆರು ಸಾವಿರದ ನೂರ ಹತ್ತೊಂಬತ್ತು ಕೋಟಿ ರು ವೆಚ್ಚದಲ್ಲಿ, ಅಂದರೆ ಇನ್ನೂ ಕಡಿಮೆ ಆಗ್ತಿದೆ ಅನ್ನೋದು ಸರ್ಕಾರದ ವಾದ ಆಗಿದೆ. ಅಂದರೆ ನಮಗೆ ಅಲ್ಲಿ ತುಂಬ ಜಾಸ್ತಿ ಬೇಕಿತ್ತು, ಆರು ಸಾವಿರದ ನಾನ್ನೂರ ಇಪ್ಪತ್ತಾರು ಕೋಟಿ ಬೇಕಿತ್ತು, ಬಟ್ ಇಲ್ಲಿ ಆರು ಸಾವಿರದ ನೂರ ಹತ್ತೊಂಬತ್ತು ಕೋಟಿಗೆ ನಮಗೆ ಸಿಗ್ತಾ ಇದೆ ಅನ್ನೋದು ಸರ್ಕಾರದ ವಾದ ಆಗಿದೆ. ಇನ್ನು ಕುಟುಂಬದಲ್ಲಿ ಒಬ್ಬರು ಇಬ್ಬರು ಇದ್ದರೆ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ಕೊಡ್ತೀವಿ. ಇಲ್ಲೇನಾಗ್ತಿತ್ತು, ಒಬ್ಬರಿಗೆ ಐದು ಕೆ ಜಿ ಅಕ್ಕಿ ಎಕ್ಸ್ಟ್ರಾ ಅನ್ನೋ ಥರ ಕೊಡ್ತಾಯಿದ್ರು. ಬಟ್ ಇಲ್ಲೇನಾಗ್ತಿದೆ, ಇನ್ನು ಅಲ್ಲೂ ಕೂಡ ಕಟ್ ಮಾಡ್ತಾ ಇದ್ದಾರೆ. ಸೊ ಅದೇ ಜನಗಳ ಒಂದು ಕಂಪ್ಲೇಂಟ್ ಆಗಿದೆ. ಸೊ ನಾವು ಇಬ್ಬರಿದ್ದೀವಿ, ಏನು ಕೊಡ್ತಾರೆ, ಅರ್ಧ ಕೆ ಜಿ ಅರ್ಧ ಕೆ ಜಿ ಇರೋ ಕಿಟ್ ಕೊಡ್ತಾರೆ, ನಾಲ್ಕು ಜನ ಇದ್ದರೆ ಒಂದು ಕೆ ಜಿ, ಈ ಥರ ಒಂದು ಲೈಕ್ ಭೇದ ಭಾವ ಮಾಡ್ತಾ ಇದ್ದಾರೆ. ಸೊ ಅಕ್ಕಿನೇ ನಮಗೆ ಸರಿ ಹೋಗಿತ್ತು ಅನ್ನೋದು ಒಂದು ಜನರ ವಾದ ಕೂಡ ಆಗಿದೆ. ಇನ್ನು ಇಲ್ಲೇನಾಗ್ತಿದೆ, ಈ ಹಿಂದೆ ಐದು ಕೆ ಜಿ ಅಕ್ಕಿ ಬದಲು ಮನೆ ಯಜಮಾನನಿಗೆ ಅದರ ಹಣ ಹಾಕೋ ಕೆಲಸ ಕೂಡ ಮಾಡಿದರು. ಹಾಗೆ ಬಳಿಕ ಮತ್ತೆ ಹತ್ತು ಕೆ ಜಿ ಅಕ್ಕಿ ಕೊಡಲು ಪ್ರಾರಂಭಿಸಿದರು. ಅಂದರೆ ಸರ್ಕಾರದಲ್ಲಿ ಸ್ಟೇಬಿಲಿಟಿ ಇಲ್ಲ, ಅವ್ರಿಗೆ ಏನನ್ನು ಕೊಡೋಕ್ಕಾಗ್ತಾ ಇಲ್ಲ ಅನ್ನೋದು ಕೂಡ ಜನಗಳ ವಾದ ಆಗಿದೆ. ಹೀಗೆ ಆದರೆ ಫಲಾನುಭವಿಗಳಿಗೆ ಹೊರೆಯಾಗುತ್ತಿದೆ ಎಂದು ಅಂದಾಜಿಸಿ ದುರ್ಬಳಕೆ ಆಗುತ್ತಿರೋ ಹಿನ್ನೆಲೆ ಕೂಡ ಈ ಯೋಜನೆ ತರ್ತಿದ್ದೀವಿ ಅಂತ ತಿಳಿಸಿದ್ದಾರೆ. ಆದರೆ ಇದರಿಂದ ಯಾವ ರೀತಿ ಒಂದು ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಕೂಡ ಗೊತ್ತಿಲ್ಲ. ಬಟ್ ಜನಗಳ ವಾದ ಏನಂದ್ರೆ, ನಮಗೆ ಅಕ್ಕಿನೇ ಬೇಕು, ಈ ರೀತಿ ಒಂದು ಅರ್ಧ ಕೆ ಜಿ ಒನ್ ಕೆ ಜಿ ಎಷ್ಟು ದಿನ ಕೊಡ್ತಾರೆ, ಸೊ ಅದರಲ್ಲಿ ತುಂಬ ಕ್ವಾಲಿಟಿ ಐಟಮ್ಸ್ನ ಕೊಡ್ತಾರೆ ಅನ್ನೋದಕ್ಕೆ ಏನು ಗ್ಯಾರಂಟಿ, ಈ ರೀತಿ ಕೂಡ ಜನಗಳ ವಾದ ಆಗಿದೆ. ಓಕೆನಾ? ಸೊ ಈ ಫುಡ್ ಕಿಟ್ ಕೊಡಲು ಸರ್ಕಾರ ತೀರ್ಮಾನ ಮಾಡಿದೆ, ಜನ ಬೇಡ ಅಂತ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಸರ್ಕಾರ ಒಂದು ಜನಗಳನ್ನ ಕೇಳಿ ಈ ಒಂದು ಡಿಸಿಷನ್ ತಗೋಬೇಕಿತ್ತು. ಬಟ್ ಮಂತ್ರಿಗಳು, ಎಮ್ ಎಲ್ ಎಗಳು ಯಾರು ಈ ಅಕ್ಕಿ ತಿಂತಾರೆ ಅಥವಾ ಯಾರು ಈ ಕಿಟ್ನ ತಗೊಂತಾರೆ, ಸೊ ತಗೊಳ್ಳೋದು ಬಡವರು. ಸೊ ಅವ್ರನ್ನ ಕೇಳಿ ಡಿಸಿಷನ್ ಮಾಡಬೇಕಿತ್ತು ಅನ್ನೋದು ಕೂಡ ಜನಗಳ ವಾದ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.